ನಮಸ್ತೆ ವೀಕ್ಷಕರೇ, ಟಿವಿ ಕರ್ಣ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಮೋನಿಕಾ. ಚಾಮರಾಜನಗರ ನ್ಯೂಸ್. ಚಾಮರಾಜನಗರ ಜಿಲ್ಲೆಯ ಪತ್ರಕರ್ತರ ಭವನದಲ್ಲಿ ಯಳಂದೂರು ಕಸಬಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ವತಿಯಿಂದ ಪತ್ರಿಕಾಗೋಷ್ಠಿಯನ್ನು ನಡೆಸಲಾಯಿತು. ಅಧ್ಯಕ್ಷರಾದ ವೈ ಬಿ ಮಹೇಶ್ ರವರು ಮಾತನಾಡಿ, ಜೆ ಯೋಗೇಶ್ ಷೇರು ಹಣವನ್ನು ದುರುಪಯೋಗ ಮಾಡಿಕೊಂಡಿದ್ದಾರೆ ಎಂದು ಪತ್ರಿಕೆಯಲ್ಲಿ ನಮ್ಮ ಸಂಘದ ಮೇಲೆ ದಾಖಲಾತಿ ಇಲ್ಲದೆ ದೂರು ಮಾಡಿದ್ದಾರೆ, ಇದು ಖಂಡನೀಯ ಎಂದು ತಿಳಿಸಿದರು.
ಪುಟ್ಟರಾಜ್ ಅವರು ಇದ್ದಾರೆ, ಎಸ್ ಪುಟ್ಟರಾಜ್ ಅವರು. ನಾನು ಮಾದೇಶ್ ಅವರು, ನಾನು ಕೂಡ ಡೈರೆಕ್ಟರ್ ಆಗಿದ್ದೇನೆ.
ನಿರ್ದೇಶಕರಾದ ಪಿ ಮಾದೇಶ್ ರವರು ಮಾತನಾಡಿ, ನಮ್ಮ ಯಳಂದೂರು ಕಸಬಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ 49 ವರ್ಷಗಳ ಇತಿಹಾಸವಿದೆ.
ರಾಜಶೇಖರ್ ಅವರು ಕೂಡ ನಮ್ಮ ಸಂಘದ ಡೈರೆಕ್ಟರ್ ಆಗಿದ್ದಾರೆ. ಮಂಜುನಾಥ್ ಅಂತ ಅವರು ಕೂಡ ನಮ್ಮ ಸಂಘದ ಡೈರೆಕ್ಟರ್ ಆಗಿದ್ದಾರೆ.
ಇಲ್ಲಿಯವರೆಗೆ ಯಾವುದೇ ತಪ್ಪುಗಳು ಇಲ್ಲದೆ ನಡೆದುಕೊಂಡು ಬಂದಿದೆ.
ಶ್ರೀಮತಿ ರಾಜಮ್ಮ ಅಂತ ಅವರು ಕೂಡ ನಮ್ಮ ಸಂಘದ ನಿರ್ದೇಶಕರಾಗಿದ್ದಾರೆ.
ಆದರೆ ಜೆ ಯೋಗೇಶ್ ರವರ 22ನೇ ತಾರೀಕು ನಡೆದ ಸಂಘದ ವಾರ್ಷಿಕ ಸಭೆಯಲ್ಲಿ ಪ್ರಶ್ನೆಯನ್ನು ಕೇಳುತ್ತಾರೆ, ಅದಕ್ಕೆ ಸಭೆಯಲ್ಲಿ ಅವರಿಗೆ ಉತ್ತರ ನೀಡಿದ್ದೇವೆ.
ಮತ್ತೆ ಸಿದ್ನಾಯಕ ಅವರು ಕೂಡ, ಗೋಸ್ವಾಮಿ ಅವರು ನಮ್ಮ
ಆದರೂ ಅವರು ಏಕಾಏಕಿಯಾಗಿ ಯಾವುದೇ ದಾಖಲಾತಿ ಇಲ್ಲದೆ ಪತ್ರಿಕೆಗಳಲ್ಲಿ ಸಂಘದ ಮೇಲೆ ಷೇರು ಹಣವನ್ನು ದುರುಪಯೋಗ ಮಾಡಿಕೊಂಡಿದ್ದಾರೆ ಎಂದು ಹೇಳಿದ್ದಾರೆ.
ಪ್ರಾಥಮಿಕ ಸಹಕಾರ ಸಂಘದ ಅಧ್ಯಕ್ಷರು ನಾನು. ದಿನಾಂಕ 22-9-2025ರಂದು ನಮ್ಮ ಸಂಘದ ವಾರ್ಷಿಕ ಮಹಾಸಭೆ ಆಧಾರ ರಹಿತ ಆರೋಪ ಮಾಡಿರುವ ಜೆ ಯೋಗೇಶ್ ಅವರು ಅದು ಸತ್ಯವಲ್ಲ, ಸತ್ಯಕ್ಕೆ ದೂರವಾದ ಮಾತು ಅಂತ ಹೇಳ್ತಾ ನನ್ನ ಮುಂದೆ ಇನ್ನು ನಮ್ಮ ಪಿ ಮಹೇಶ್ ಮಾತಾಡ್ತಾರೆ ಅಂತ ಹೇಳ್ತಾ ನಾನು ನನ್ನ ಮಾತು
ಇದು ಅವರ ಘನತೆಗೆ ತಕ್ಕದಲ್ಲ. ನಮ್ಮ ಸಂಘದಲ್ಲಿ ಯಾವುದೇ ಹಣ ದುರುಪಯೋಗವಾಗಿಲ್ಲ, ನಮ್ಮ ಹತ್ತಿರ ದಾಖಲಾತಿಗಳಿವೆ ಎಂದು ಮಾಧ್ಯಮಗಳ ಮುಂದೆ ತಿಳಿಸಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ವೈ ಬಿ ಮಹೇಶ್, ನಿರ್ದೇಶಕರಾದ ಪಿ ಮಾದೇಶ್, ಲೋಕೇಶ್, ದೊರೆಮಲ್ಲು, ಜಯರಾಮ, ಸಿದ್ದನಾಯಕ, ರಾಜಶೇಖರ್, ರಾಜಮ್ಮ ಹಾಗೂ ಕಾರ್ಯದರ್ಶಿ ಪುಟ್ಟರಾಜು ಹಾಜರಿದ್ದರು. ವರದಿ ಮನೋಜ್ ನಾಯಕ್, ಚಾಮರಾಜನಗರ.
ಹೇಳ್ತೇನೆ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.
ಇಲ್ಲಿ Yelandur Ambedkar ಸಮುದಾಯ ಭವನದಲ್ಲಿ ಒಂದು ವಾರ್ಷಿಕ ಸಭೆಯನ್ನು ಮಾಡಿದ್ವಿ.
Thank you.
ಆ ಸಭೆಯಲ್ಲಿ ಸುಲಲಿತವಾಗಿ ಎಲ್ಲವೂ ಕೂಡ ನಡೆದಿದೆ. ಆಮೇಲೆ ನಮ್ಮ ಸಂಘ ಪ್ರಾರಂಭ ಆಗಿ 49ನೇ ವರ್ಷ, ಇದು 49ನೇ ವರ್ಷ ಸರ್. ಇದರಲ್ಲಿ ಏನಾಯಿತು, ಜೆ ಯೋಗೇಶ್ ಅವರು ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರು ಒಂದು ಪ್ರಶ್ನೆ ಕೇಳಿದ್ರು, ಏನಂತ, ನೀವು ಸಂಘದ ಹಣವನ್ನ ದುರುಪಯೋಗ ಮಾಡ್ಕೊಂಡಿದ್ದೀರಿ ಅಂತ. ಆ ಸಂದರ್ಭದಲ್ಲಿ ನಾವು ಸಂಘದ ಹಣನ ನಾವು ದುರುಪಯೋಗ ಮಾಡಿಲ್ಲ ಅಂತ ಹೇಳಿ ಸೂಕ್ತವಾಗಿ ಅವ್ರಿಗೆ ನಾವು ಪ್ರತಿಕ್ರಿಯೆ ಕೊಟ್ಟಿದ್ದೀವಿ. ಆದರೂ ಕೂಡ ಮಾಧ್ಯಮಗಳಲ್ಲಿ, ಕೆಲವು ಮಾಧ್ಯಮಗಳಲ್ಲಿ ಬಂದಿದೆ, ಸಂಘದ ಹಣವನ್ನು ದುರುಪಯೋಗ ಮಾಡ್ಕೊಂಡಿದ್ದಾರೆ ಬಳೆಪೇಟೆ ಸೊಸೈಟಿಯವರು ಅಂತ ಬಂದಿದೆ. ನೋಡಿ, ಒಂದು 4-5 ಪತ್ರಿಕೆ ನಿಮ್ಗೆ ಬಂದಿದೆ ಸರ್. ನಾನು ಇದನ್ನ ನಿಮಗೆ ದಯಮಾಡಿ ತೋರಿಸ್ತಾ, ನಾನು ಯೋಗೇಶ್ ಅವರಲ್ಲಿ ಮನವಿ ಮಾಡೋದೇನೆಂದ್ರೆ, ಈ ಹಣ ದುರುಪಯೋಗದ ಬಗ್ಗೆ ಸಹಕಾರ ನಮ್ಮ ಕೃಷಿ ಪತ್ತಿನ ಏನ್ ಸದಸ್ಯರಿದ್ದಾರೆ ಅವರ ಷೇರು ಹಣ ನಾವೇನಾದ್ರು ದುರುಪಯೋಗ ಮಾಡ್ಕೊಂಡಿದ್ರೆ ನೀವು ಅದಕ್ಕೆ ಸಂಬಂಧಪಟ್ಟಂತ ದಾಖಲೆಯನ್ನ ಬಿಡುಗಡೆ ಮಾಡಿ, ಅದಕ್ಕೆ ಏನು ಆಧಾರ ಇದೆ ನಿಮ್ಮ ಬಳಿ. ಆ ರೀತಿ ಒಂದು 49 ವರ್ಷಗಳ ಕಾಲ ಒಂದು ಕಪ್ಪು ಚುಕ್ಕಿಯನ್ನು ಇಲ್ಲದೆ ಆಡಳಿತ ನಡೆಸ್ಕೊಂಡು ಬಂದಿರತಕ್ಕಂತ ಸಹಕಾರ ಸಂಘದ ಮೇಲೆ ಏಕಾಏಕಿ ನೀವು ಈ ತರದ ಆರೋಪ ಮಾಡಿದ್ರಲ್ಲ, ಅದಕ್ಕೆ ನಿಮ್ಮ ಹತ್ರ ಏನಾದ್ರು ದಾಖಲೆ ಇದೆಯಾ? ದಾಖಲೆ ಇದ್ರೆ ದಯಮಾಡಿ ಅದನ್ನ ಬಿಡುಗಡೆ ಮಾಡಿ, ನಾಲ್ಕಾರು ಜನ ಗೊತ್ತಾಗ್ಲಿ, ಸದಸ್ಯರಿಗೆ ಗೊತ್ತಾಗ್ಲಿ, ಅದಕ್ಕೆ ಸಂಬಂಧಪಟ್ಟಂತ ಯಾವ ಇಲಾಖೆ ಇದೆ, ಡಿ ಯಾರಿದ್ದಾರೆ, ಎ ಯಾರಿದ್ದಾರೆ, ಅಲ್ಲಿ ಕಂಪ್ಲೇಂಟ್ ಮಾಡಿ ಅಂತ ನಾವು ಅವರಲ್ಲಿ ಮನವಿ ಮಾಡ್ಕೊತೀವಿ. ನಮ್ಮ ಸಂಘದಲ್ಲಿ ಸರ್ ಇದುವರೆಗೆ ನಾವು ರೈತರಿಗೆ 6 ಕೋಟಿ ಸಾಲವನ್ನು ಕೊಟ್ಟು ಬಂದಿದ್ದೀವಿ.
ಸತತ 5 ವರ್ಷಗಳ ಕಾಲ ನಮ್ಮ ಸಂಘಕ್ಕೆ ಉತ್ತಮ ಸಂಘ ಅಂತ ನಮ್ಮ ಜಿಲ್ಲಾ ಬ್ಯಾಂಕಿಂದ ನಮಗೆ ಪ್ರಶಸ್ತಿ ಬಂದಿದೆ. ಪ್ರತಿ ವರ್ಷ ನಾವು ನಮ್ಮ ಸಂಘದ ಸದಸ್ಯರ ಮಕ್ಕಳಿಗೆ, SSLC ಮಕ್ಕಳಿಗೆ ಮತ್ತೆ PUC ಮಕ್ಕಳಿಗೆ ನಾವು ಯಾರು 85ಕ್ಕಿಂತ ಹೆಚ್ಚು ಅಂಕವನ್ನ ಸದಸ್ಯರ ಮಕ್ಕಳು ಪಡ್ಕೋತಾರೆ ಅವ್ರಿಗೆ ನಾವು ನಗದು ರೂಪದಲ್ಲಿ ಸಹಾಯ ಮಾಡಿ ಆ ಮಕ್ಕಳಿಗೆ ಪ್ರೋತ್ಸಾಹಿಸ್ಕೊಂಡು ಬರ್ತಾ ಇದ್ದೀವಿ. ಇಷ್ಟೆಲ್ಲ ಒಳ್ಳೆ ಕೆಲಸಗಳನ್ನ ಮಾಡ್ತಕ್ಕಂಥವ್ರನ್ನ ನೀವು ಏಕಾಏಕಿ ನೀವು ಷೇರು ಹಣನ ದುರುಪಯೋಗ ಮಾಡ್ಕೊಂಡಿದ್ದಾರೆ ಅಂತಂದ್ಬಿಟ್ರೆ ಸಂಘದ ಕತೆ ಏನಾಗಬೇಕು? ತಮಗೆಲ್ಲ ತಿಳಿದ ಹಾಗೆ ಇವತ್ತು ಒಂದು ಪ್ರಾಥಮಿಕ ಕೃಷಿ ಪತ್ತಿನ ಸಂಘವನ್ನ ಕಟ್ಟಬೇಕು, ಅದನ್ನ ಇಷ್ಟರ ಮಟ್ಟಿಗೆ ಹೆಮ್ಮರವಾಗಿ ಬೆಳೆಸಬೇಕು ಅಂದ್ರೆ ಎಷ್ಟೆಷ್ಟು ಮಹನೀಯರು ಈ ರೀತಿ ಕೆಲಸ ಮಾಡ್ಕೊಂಡಿರ್ತಾರೆ ಅಂತ ತಮಗೆ ಗೊತ್ತಿರುತ್ತೆ. ಅದಕ್ಕೆ ದಯಮಾಡಿ ಈ ರೀತಿ ನೀವು ಒಬ್ಬ ಜನಪ್ರತಿನಿಧಿಯಾಗಿದ್ದಂಥವ್ರು, ನೀವು 10 ವರ್ಷಗಳ ಕಾಲ ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದ್ದಂಥವ್ರು, ಈ ರೀತಿ ಯಾವುದೇ ಆಧಾರರಹಿತ ಆರೋಪಗಳನ್ನ ಮಾಡಕ್ಕೂ ಮೊದಲೇ ಸ್ವಲ್ಪ ಯೋಚನೆ ಮಾಡಬೇಕು ಅಂತ ನಾನು ನಿಮ್ಮ ಮುಖಾಂತರ ಮನವಿ ಮಾಡ್ಕೊತಾ ಇದ್ದೀನಿ ಸರ್.